ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಮದುವೆಯಾದ ನಂತರ ಎಲ್ಲ ದಂಪತಿಗಳು ಒಳ್ಳೆಯ ಸಂತಾನವನ್ನು ಬಯಸುವುದು ಸಹಜ. ಬಡವರಾಗಲಿ ಶ್ರೀಮಂತರಾಗಲಿ ಎಲ್ಲ ಕುಟುಂಬಗಳಲ್ಲಿ ವಂಶೋದ್ಧಾರಕ ಜನಿಸಲಿ ಎಂದು ಅಪೇಕ್ಷಿಸುತ್ತಾರೆ. ಆದರೆ ಕೆಲವೊಂದು ಕಾರಣಗಳಿಂದಾಗಿ ಅನೇಕ ಜನರು ಮಕ್ಕಳಿಲ್ಲದೆ ಕೊರಗುತ್ತಿರುತ್ತಾರೆ. ಆದ್ದರಿಂದ ಉತ್ತಮ ಸಂತಾನಕ್ಕಾಗಿ ಹಾಗೂ ಹುಟ್ಟಿದ ಮಕ್ಕಳು ಒಳ್ಳೆಯ ದೃಢಕಾಯರಾಗಲು ಹಾಗೂ ಮಕ್ಕಳು ಎಲ್ಲ ಅಂಗಗಳಿಂದ ಸದೃಢವಾಗಿ ಬೆಳೆಯಲು ಹಾಗೂ ಕುಟುಂಬದಲ್ಲಿ ಒಳ್ಳೆಯ ವಂಶೋದ್ಧಾರಕ ಜನಿಸಲಿ ಎಂದು ಬಯಸುವವರು ಅವಶ್ಯವಾಗಿ ಈ ಸ್ತೋತ್ರವನ್ನು ಪ್ರತಿನಿತ್ಯ 11 ಬಾರಿ ಹೇಳಿಕೊಳ್ಳಬೇಕು. ಇದರಿಂದ ಒಳ್ಳೆಯ ಸಂತಾನ ಪ್ರಾಪ್ತಿಯಾಗಿ ಮಕ್ಕಳು ಉತ್ತಮ ದೃಢಕಾಯರಾಗಿ ಬೆಳೆಯುತ್ತಾರೆ. ಈಗ ಆ ಸ್ತೋತ್ರ ನೋಡೋಣ. ಶುಭಾಂಗೋ ಲೋಕಸಾರಂಗ ಸುತಂತು ಸ್ತಂತು ವರ್ಧನಃ ಇಂದ್ರಕರ್ಮ ಮಹಾಕರ್ಮ ಕೃತಕರ್ಮ ಕೃತಾಗಮಃ.